ಅನುದಿನದ ಪರಲೋಕ ಮನ್ನಾ, ನವೆಂಬರ್ 18. ಯೆಹೋವನ ಭಯಭಕ್ತಿಯುಳ್ಳವರ ಸುತ್ತಲೂ ಆತನ ದೂತನು ದಂಡಿಳಿಸಿ ಕಾವಲಾಗಿದ್ದು ಕಾಪಾಡುತ್ತಾನೆ. ಕೀರ್ತನೆಗಳು 34:7ನೇ ವಚನ. ಈ ಭರವಸೆಯು ಕ್ರೈಸ್ತನಾದವನಲ್ಲಿ ಹೊಸ ವಿಶ್ವಾಸವನ್ನು ಹುಟ್ಟಿಸಿ ಆತನನ್ನು ಧೈರ್ಯಗೊಳಿಸುತ್ತದೆ. ಭೂಲೋಕದ ಯಾವುದೇ ಶಕ್ತಿಯು ಇವನಿಗೆ ವಿರುದ್ಧವಾಗಿದ್ದರೂ ಅವನು ತನ್ನಲ್ಲಿರುವ ಬಲದಿಂದ ಎದುರಿಸಲು ಸಾಧ್ಯವಿರುವುದಿಲ್ಲ. ಆತನಿಗೆ ಬರುವ ವಿಪತ್ತುಗಳು ಮತ್ತು ಆಪಾದಿತ ದೂತನಿಂದಲೂ ಜೊತೆಗೆ ಮನುಷ್ಯನಿಂದಲೂ ಬರುವ ವಿರೋಧಗಳು ಹಾಗೂ ಅವನು ದುರಾತ್ಮ ಸೇನೆಗಳ ಮೇಲೆ ಹೋರಾಡುವಾಗ ಸೈತಾನನು ಹಾಗೂ ಅವನ ಅನುಯಾಯಿಗಳಾದ ದುರಾತ್ಮಗಳ ವಿರುದ್ಧ ಹೋರಾಡುವಾಗ ಅವನು ಹೇಳುವುದೇನೆಂದರೆ, ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ನಮಗೆ ವಿರೋಧವಾಗಿ ಬರುವ ಎಲ್ಲರಿಗಿಂತ ಹೆಚ್ಚಿನವನು ನಮ್ಮ ಕಡೆ ಇದ್ದಾನೆ. ಹೀಗಿರುವಲ್ಲಿ ಪರಲೋಕದ ಎಲ್ಲ ಸೈನ್ಯವು ದೇವರ ಚಿತ್ತಕ್ಕೆ ಒಳಗಾಗಿದೆ. ಇವರನ್ನು ದೇವರು ತನ್ನ ಜ್ಞಾನಾನುಸಾರ ತನ್ನ ಕಾರ್ಯ ನಿರ್ವಹಿಸಲು ಉಪಯೋಗಿಸುತ್ತಾನೆ. Reprint number 2140.
ನಮಸ್ಕಾರ. ಈ ದಿನದ ನಮ್ಮ ಡೀಪ್ ಡೈವ್ಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಡೈಲಿ ಹೆವೆನ್ಲಿ ಮನ್ನಾ ಅನ್ನೋ ಒಂದು ಮೂಲದಿಂದ ನವೆಂಬರ್ 18ರ ಒಂದು ಚಿಕ್ಕ ಭಾಗವನ್ನು ನೋಡ್ತಾ ಇದ್ದೀವಿ.
ಹೌದು, ಇದರ ಕೇಂದ್ರಬಿಂದು ಕೀರ್ತನೆ 34.7.
ಖಂಡಿತ. ಇದು ನೋಡಕ್ಕೆ ಬಹಳ ಸರಳವಾದ, ಧೈರ್ಯ ತುಂಬುವ ವಾಕ್ಯದ ಹಾಗೆ ಕಾಣುತ್ತೆ. ಆದರೆ ಅದರೊಳಗೆ ಅಡಗಿರುವ ಸಂಘರ್ಷ, ಶಕ್ತಿ, ಆ ದೃಷ್ಟಿಕೋನದ ಬಗ್ಗೆ ನಾವಿವತ್ತು ಚರ್ಚೆ ಮಾಡೋಣ. ಮೂಲವಾಕ್ಯ ಹೀಗಿದೆ: ಕರ್ತನ ದೂತನು ಆತನಿಗೆ ಭಯಪಡುವವರ ಸುತ್ತಲೂ ಇಳಿದು ಅವರನ್ನು ರಕ್ಷಿಸುತ್ತಾನೆ. ಇದು ಕೇಳೋಕೆ ಚೆನ್ನಾಗಿದೆ. ಆದ್ರೆ ಮೂಲಪಠ್ಯ ಹೇಳೋದು ಇದೊಂದು ನಂಬಿಕೆಯುಳ್ಳವರ ಆತ್ಮವಿಶ್ವಾಸವನ್ನು ಹಿಗ್ಗಿಸುವ ಶಕ್ತಿ ಅಂತ.
ಆದ್ರೆ
ಆತ್ಮವಿಶ್ವಾಸ ಹಿಗ್ಗುವುದು ಅಂದ್ರೆ ಏನು? ಕೇವಲ ಧೈರ್ಯ ಬರೋದಕ್ಕಿಂತ ಇದು ಬೇರೆನಾ?
ಇದು ಬಹಳ ಬಹಳ ಮುಖ್ಯವಾದ ಪ್ರಶ್ನೆ. ಯಾಕೆಂದ್ರೆ ಈ ಆತ್ಮವಿಶ್ವಾಸದ ಮೂಲ ಇರೋದೇ ನಾವು ಯಾವ ತರಹದ ಸಂಘರ್ಷವನ್ನು ಎದುರಿಸ್ತಾ ಇದೀವಿ ಅಂತ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ.
ಓಕೆ.
ಈ ಪಠ್ಯ ವಿರೋಧಿಗಳು ಯಾರು ಅಂತ ಸ್ಪಷ್ಟವಾಗಿ ಒಂದು ಪಟ್ಟಿ ಕೊಡುತ್ತೆ. ಒಂದು 4 ತರಹದ ವಿರೋಧ ಇದೆ ಅಂತ ಹೇಳುತ್ತೆ.
ನಾಲ್ಕು ತರಹದ.
ಹೀನತೆಯ ಭಾವನೆ.
ಸರಿ.
ಮೂರನೆಯದು ಮಾಂಸ ಮತ್ತು ರಕ್ತದ ವಿರೋಧಿಗಳು, ಮತ್ತು ಕೊನೆಯದಾಗಿ ಉನ್ನತ ಸ್ಥಳಗಳಲ್ಲಿರುವ ಆಧ್ಯಾತ್ಮಿಕ ದುಷ್ಟತನ.
ಒಂದು ನಿಮಿಷ,
ಆ ಪಟ್ಟಿ ಇದೆಯಲ್ಲ, ಅದು ಬಹಳ ಆಸಕ್ತಿಕರವಾಗಿದೆ. ಭೂಮಿಯ ಮೇಲಿನ ಶಕ್ತಿ ಮತ್ತು ಮಾಂಸ ರಕ್ತ ಇವೆರಡೂ ನಮಗೆ ಅರ್ಥವಾಗುತ್ತೆ. ಅಂದ್ರೆ ರಾಜಕೀಯ ಶಕ್ತಿಗಳು ಅಥವಾ
ನಮ್ಮ ನಿಮ್ಮ ಹಾಗೆ ಇರುವ ಸಾಮಾನ್ಯ ಮನುಷ್ಯರಿಂದ ಬರುವ ತೊಂದರೆಗಳು.
ಸರಿ ಸರಿ, ಅದೇ ತಾನೆ.
ಖಂಡಿತ. ನಮ್ಮ ಸುತ್ತಮುತ್ತಲಿನ ಜನರಿಂದ ಬರುವ ವಿರೋಧ, ದ್ವೇಷ, ತಪ್ಪು ತಿಳುವಳಿಕೆ ಇದೆಲ್ಲವೂ ಅದರಲ್ಲಿ ಸೇರುತ್ತೆ.
ಅದು ಅರ್ಥವಾಯಿತು. ಆದರೆ ಆ ಕೊನೆಯದು ಏನದು, ಉನ್ನತ ಸ್ಥಳಗಳಲ್ಲಿರುವ ಆಧ್ಯಾತ್ಮಿಕ ದುಷ್ಟತನ. ಆ ಮೂಲದ ಪ್ರಕಾರ ಇದರ ಸ್ವರೂಪ ಏನು? ಇದು ಸುಮ್ಮನೆ ಒಂದು ಅಲಂಕಾರಿಕ ಪದಾನ ಅಥವಾ ಅದಕ್ಕೇನಾದರೂ ನಿರ್ದಿಷ್ಟ ಅರ್ಥ ಇದೆಯಾ?
ಇಲ್ಲ ಇಲ್ಲ, ಅದಕ್ಕೆ ನಿರ್ದಿಷ್ಟವಾದ ಅರ್ಥವಿದೆ. ಈ ಪಠ್ಯದ ಪ್ರಕಾರ ಇದು ಕೇವಲ ಮಾನವ ದ್ವೇಷ ಅಥವಾ ಸಿಸ್ಟಮ್ನ ವಿರೋಧ ಅಷ್ಟೇ ಅಲ್ಲ. ಇದು ಅದನ್ನೂ ಮೀರಿ ಕಣ್ಣಿಗೆ ಕಾಣದ ಒಂದು ಸಂಘಟಿತ ಆಧ್ಯಾತ್ಮಿಕ ಶಕ್ತಿಗಳ, ಅಂದ್ರೆ ಸೈತಾನ ಮತ್ತು ಅವನ ಕತ್ತಲೆಯ ಶಕ್ತಿಗಳ ವಿರೋಧವನ್ನು ಸೂಚಿಸುತ್ತೆ.
ಓ.
ಹಾಗಾಗಿ ಇಲ್ಲಿ ಹೋರಾಟ ಅನ್ನೋದು ಬಹುಮುಖಿ, ಕಾಣುವ ಶತ್ರುಗಳು ಮತ್ತು ಕಾಣದಿರುವ ಶತ್ರುಗಳ ವಿರುದ್ಧ.
ಹಾಗಾದ್ರೆ ಇದು ಕೇವಲ ಮಾನವ ಮಟ್ಟದ ಹೋರಾಟದ ಬಗ್ಗೆ ಮಾತಾಡ್ತಿಲ್ಲ, ಅದನ್ನು ಮೀರಿ ಒಂದು ದೊಡ್ಡ ಆಧ್ಯಾತ್ಮಿಕ ಸಂಘರ್ಷದ ಬಗ್ಗೆ ಹೇಳ್ತಿದೆ.
ನಿಖರವಾಗಿ.
ಈ ದೃಷ್ಟಿಕೋನದಲ್ಲಿ ನೋಡಿದಾಗ ಆ ಒಂದು ಸಣ್ಣ ಭರವಸೆಯ ವಾಕ್ಯಕ್ಕೆ ಇನ್ನೂ ಹೆಚ್ಚಿನ ತೂಕ ಬರುತ್ತಲ್ವಾ?
ಹೌದು.
ಪರಿಸ್ಥಿತಿ ಇಷ್ಟು ಗಂಭೀರವಾಗಿರುವಾಗ ನಮ್ಮ ವಿರುದ್ಧ ಇರುವರಿಗಿಂತ ನಮ್ಮ ಪರವಾಗಿ ಇರುವನು ದೊಡ್ಡವನು ಅನ್ನೋ ಮಾತು ಇಲ್ಲಿಗೆ ಹೇಗೆ ಹೊಂದ್ಕೊಳ್ತೆ?
ಖಂಡಿತ. ನೋಡಿ, ಇಲ್ಲೇ ಆ ಆತ್ಮವಿಶ್ವಾಸ ಹಿಗ್ಗುವ ರಹಸ್ಯ ಇರೋದು. ಈ ಪಠ್ಯ ಹೇಳೋದು ನಿಮ್ಮ ಸ್ವಂತ ಬಲದಿಂದ ಹೋರಾಡಿ ಅಂತಲ್ಲ.
ಓಕೆ.
ಬದಲಾಗಿ ನಿಮ್ಮ ಸುತ್ತ ಇರುವ ಅಗಾಧವಾದ ವಿರೋಧಿ ಶಕ್ತಿಗಳನ್ನ ನೋಡಿ ಭಯಪಡಬೇಡಿ, ನಿಮ್ಮ ಪರವಾಗಿರೋ ಅದಕ್ಕಿಂತಲೂ ದೊಡ್ಡದಾದ ದೈವಿಕ ಶಕ್ತಿಯನ್ನ ಗುರ್ತಿಸಿ ಅಂತ.
ಅಂದ್ರೆ ಇದು ಗಮನವನ್ನೇ ಬದಲಾಯಿಸುವ ಹಾಗೆ, ಸಮಸ್ಯೆಯ ಗಾತ್ರದಿಂದ ಪರಿಹಾರದ ಗಾತ್ರದ ಕಡೆಗೆ.
ಹೌದು.
ಇದೊಂದು ರೀತಿ ಮಾನಸಿಕ ತಂತ್ರಗಾರಿಕೆ ಇದ್ದಾಗೆ. ಎದುರಾಳಿಗಳ ಸಂಖ್ಯೆ ನೋಡಿ ಭಯಪಡೋ ಬದಲು ನಮ್ಮ ಪರಗಿರುವ ಅದೃಶ್ಯ ಶಕ್ತಿಯ ಮೇಲೆ ಗಮನ ಕೇಂದ್ರೀಕರಿಸೋದು.
ಹೌದು. ಮತ್ತು ಈ ಶಕ್ತಿ ಕೇವಲ ಒಂದು ಅಮೂರ್ತ ಕಲ್ಪನೆಯಲ್ಲ. ಮೂಲ ಪಠ್ಯ ಏನ್ ಹೇಳುತ್ತೆ ಅಂದ್ರೆ, ಎಲ್ಲಾ ಸ್ವರ್ಗೀಯ ಶಕ್ತಿಗಳು ದೈವಿಕ ಇಚ್ಛೆಗೆ ಅಧೀನವಾಗಿವೆ ಅಂತ.
ಇಲ್ಲಿ ಇನ್ನೊಂದು ಕುತೂಹಲಕಾರಿ ಅಂಶ ಅಂದ್ರೆ ಈ ಸಹಾಯದ ಉದ್ದೇಶ ಕೇವಲ ರಕ್ಷಣೆ ಮಾತ್ರ ಅಲ್ಲ.
ಹೌದು, ನಾನು ಅದನ್ನೇ ಗಮನಿಸ್ದೆ. ಆ ಶಕ್ತಿಗಳನ್ನ ದೈವಿಕ ಜ್ಞಾನಕ್ಕೆ ಅನುಗುಣವಾಗಿ ದೈವಿಕ ಉದ್ದೇಶದ ಪ್ರಗತಿಗಾಗಿ ಬಳಸಬಹುದು ಅಂತ ಹೇಳಿದೆ.
ಸರಿ. ಇದರ ಅರ್ಥ ಕಷ್ಟಗಳು ಬಂದಾಗ ಈ ಶಕ್ತಿ ನಮ್ಮನ್ನ ಅದರಿಂದ ಹೊರಗೆಳೆಯೋದಕ್ಕಿಂತ ಹೆಚ್ಚಾಗಿ ಆ ಕಷ್ಟದ ಮೂಲಕವೇ ಒಂದು ಉದ್ದೇಶವನ್ನ ಪೂರೈಸಲು ಸಹಾಯ ಮಾಡುತ್ತೆ ಅಂತಾನಾ?
ನಿಖರವಾಗಿ. ನಿಮ್ಮ ಗ್ರಹಿಕೆ ಸರಿಯಿದೆ. ಈ ದೃಷ್ಟಿಕೋನದ ಪ್ರಕಾರ ದೈವಿಕ ಸಹಾಯ ಅನ್ನೋದು ಕೇವಲ ಒಂದು ರಕ್ಷಣಾತ್ಮಕ ಕವಚವಲ್ಲ.
ಅದೊಂದು ಸಕ್ರಿಯ ಸಾಧನ.
ಖಂಡಿತ. ಅಂದ್ರೆ ಎದುರಾಗುವ ಸಂಘರ್ಷಗಳನ್ನ ದೈವಿಕ ಉದ್ದೇಶವನ್ನ ಮುನ್ನಡೆಸಲು ಒಂದು ಅವಕಾಶವಾಗಿ ಬಳಸ್ಕೊಳ್ಳಬಹುದು.
ಇದು ಕೇವಲ ತಡೆದುಕೊಳ್ಳುವುದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಪರಿಸ್ಥಿತಿಯನ್ನ ಬಳಸಿಕೊಳ್ಳುವುದರ ಬಗ್ಗೆ ಮಾತಾಡುತ್ತೆ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಚಿತ್ರಣ ಅಂದ್ರೆ ವೈಯಕ್ತಿಕ ದೌರ್ಬಲ್ಯ ಮತ್ತು ಅಗಾಧ ವಿರೋಧವನ್ನು ಎದುರಿಸಲು ಅದಕ್ಕಿಂತಲೂ ದೊಡ್ಡದಾದ ಉದ್ದೇಶಪೂರ್ವಕವಾದ ಒಂದು ಆಧ್ಯಾತ್ಮಿಕ ಬೆಂಬಲ ಇದೆ ಅನ್ನೋ ಅರಿವು.
ಹೌದು.
ಇದು ಕೇವಲ ಭಯವನ್ನ ಹೋಗಲಾಡಿಸೋದಲ್ಲ, ಅದಕ್ಕೊಂದು ಉದ್ದೇಶವನ್ನು ಕೊಡುತ್ತೆ.
ಹೌದು. ಹಾಗಾಗಿ ಈ ಮೂಲ ಪಠ್ಯ ಕೇವಲ ಒಂದು ಸಮಾಧಾನದ ಮಾತಾಗಿ ಉಳಿಯೋದಿಲ್ಲ. ಇದು ಸಂಘರ್ಷವನ್ನು ನೋಡುವ ದೃಷ್ಟಿಯನ್ನೇ ಬದಲಾಯಿಸುವ ಒಂದು ಚೌಕಟ್ಟನ್ನು ಕೊಡುತ್ತೆ. ನಮ್ಮ ವೈಯಕ್ತಿಕ ಶಕ್ತಿಹೀನತೆಯನ್ನ ದೈವಿಕ ಶಕ್ತಿಯ ಹಿನ್ನೆಲೆಯಲ್ಲಿ ಇಟ್ಟು ನೋಡುವಂತೆ ಪ್ರೇರೇಪಿಸುತ್ತೆ. ಕಾಣುವ ಹೋರಾಟಗಳನ್ನು ಕಾಣದ ಬೆಂಬಲ ವ್ಯವಸ್ಥೆಗಳೊಂದಿಗೆ ಸಮತೋಲನಗೊಳಿಸುತ್ತೆ.
ಇದು ನಮ್ಮನ್ನ ಒಂದು ಬಹಳ ಆಳವಾದ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ.
ಹೇಳಿ.
ಪಠ್ಯ ಹೇಳೋ ಹಾಗೆ ಈ ಸ್ವರ್ಗೀಯ ಶಕ್ತಿಗಳನ್ನ ದೈವಿಕ ಜ್ಞಾನಕ್ಕೆ ಅನುಗುಣವಾಗಿ ಬಳಸ್ಕೊಳ್ಳಬಹುದು ಅಂದ್ಮೇಲೆ ಒಬ್ಬ ವ್ಯಕ್ತಿ ತನ್ನ ಕಷ್ಟದ ಸಮಯದಲ್ಲಿ ಯಾವುದು ದೈವಿಕ ಜ್ಞಾನ, ಯಾವುದು ಕೇವಲ ತನ್ನ ಆಸೆ ಅನ್ನೋದನ್ನ ಹೇಗೆ ಗುರುತಿಸೋದು? ಆ ಜ್ಞಾನದ ಸಮಯ ಮತ್ತು ಸ್ವರೂಪವನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ?
ಇದು ಮುಂದಿನ ಚರ್ಚೆಗೆ ಒಂದು ಒಳ್ಳೆಯ ಆರಂಭ ಅನ್ಸುತ್ತೆ.